ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ತಲೆ ಕೆಟ್ಟಿದ್ರೆ ಹುಚ್ಚಾಸ್ಪತ್ರೆಗೆ ಸೇರಿಸಿ; ಪತ್ರಕರ್ತ ಲಕ್ಷ್ಮಣ್ ಕೋಳಿ ಮನವಿ. ಶಾಸಕರ ಸಮ್ಮುಖದಲ್ಲೇ ಮಾಧ್ಯಮದವರಿಗೆ ಮನೆಗೆ ನುಗ್ಗಿ ಕೈಕಾಲು ಮುರಿಯೋ ಧಮಕಿ ಹಾಕಿದ ಕಾಂಗ್ರೆಸ್ ಕಾರ್ಯಕರ್ತ ಸಂತೋಷ್ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಪತ್ರಕರ್ತ ಲಕ್ಷ್ಮಣ್ ಕೋಳಿ ಪೊಲೀಸ್ ಇಲಾಖೆಗೆ ಒತ್ತಾಯಿಸಿದ್ದಾರೆ. ಈ ಕುರಿತು ಕಾಗವಾಡ ಶಾಸಕ ರಾಜು ಕಾಗೆ ಪ್ರತಿಕ್ರಿಯೆ ಕೊಟ್ಟಿದ್ದು, ಆತ ಮಾನಸಿಕ ಅಸ್ವಸ್ಥ, ಆತನ ತಲೆ ಕೆಟ್ಟಿದೆ, ಆತನಿಗೂ ನನಗೂ ಸಂಬಂಧ ಇಲ್ಲ ಎಂಬ ಹೇಳಿಕೆ ಕೊಟ್ಟಿದ್ದಾರೆ. ಈ ಕುರಿತು ಅಥಣಿ ತಾಲೂಕು ಪತ್ರಕರ್ತ ಸಂಘದ ಕಾರ್ಯದರ್ಶಿ ಲಕ್ಷ್ಮಣ್ ಕೋಳಿ ಮಾತನಾಡಿ, ಆತನ ತಲೆ ಕೆಟ್ಟಿದ್ರೆ ಕೂಡಲೇ ಆತನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಿ, ಇಲ್ಲವಾದಲ್ಲಿ ಸ್ಥಳೀಯ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಆತನ ವಿರುದ್ಧ ದೂರು ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಪೀರು ನಂದೇಶ್ವರ, ಅಥಣಿ, ಬಂಗಾರದ ಗಣಿ ನ್ಯೂಸ್.
ಏನು ಇವತ್ತು ಒಂದು ಕಾಗವಾಡ ಶಾಸಕ ರಾಜು ಕಾಗೆ ಅವರ ಒಂದು ಸಮ್ಮುಖದಲ್ಲೇ ಏನು ಕಾಂಗ್ರೆಸ್ ಕಾರ್ಯಕರ್ತ ಸಂತೋಷ್ ಎಂಬಾತನು ಮಾಧ್ಯಮದವರ ವಿರುದ್ಧ ಒಂದು ದಬ್ಬಾಳಿಕೆ ಮಾತನಾಡ್ತಾನೆ. ಈ ಕುರಿತಂತೆ ರಾಜ್ಯದಲ್ಲಿ ಇದು ಸದ್ದು ಮಾಡ್ತಾ ಇದ್ದು, ಇದು ನಮ್ಮ ಮಾಧ್ಯಮ ಸಹ ಉದ್ಯೋಗಿಗಳಿಗೆ ಇದು ತುಂಬ ಒಂದು ಮುಜುಗರವಾಗುವಂಥ ವಿಷಯ. ಕಾರಣ ಏನೆಂದರೆ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥ ಮಾಧ್ಯಮದವರ ವಿರುದ್ಧ ಒಂದು ಷಡ್ಯಂತ್ರ ರೂಪಿಸುವಂಥ ಕಾರ್ಯಕ್ರಮದಾಗಿರುವಂಥ ಈ ಒಂದು ಕಾಂಗ್ರೆಸ್ ಕಾರ್ಯಕರ್ತನನ್ನು ಸ್ಥಳೀಯ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಕೂಡಲೇ ಆತನನ್ನು ಬಂಧಿಸಬೇಕು. ಒಂದು ಸಮಾಜದಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಇಂಥ ನೀಚ ಕೃತ್ಯವನ್ನು ಎಸಗಿರುವಂಥವರ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸ್ ಇಲಾಖೆ ಮುಂದಾಗಿ ಒಂದು ಮಾಧ್ಯಮದವರ ಒಂದು ಹಿತ ಕಾಯುವಲ್ಲಿ ತಾವು ಕೂಡ ಒಂದು ಪಾಲುದಾರಿಕೆಯನ್ನು ತೋರಿಸ್ಬೇಕಂತ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾಗವಾಡ ಶಾಸಕರು ಈ ವಿಷಯಕ್ಕೆ ಕುರಿತಂತೆ ಒಂದು ಸಮರ್ಥನೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಆ ವ್ಯಕ್ತಿ ಪರಿಚಯ ಇಲ್ಲ, ಅದೇ ರೀತಿಯಾಗಿ ಆ ಮಾನಸಿಕ ಅಸ್ವಸ್ಥನಾಗಿರೋದ್ರಿಂದ ಅವನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ ಅನ್ನುವಂಥ ಹೇಳಿಕೆಯನ್ನು ನೀಡ್ತಾರೆ. ನಾವು ದಯವಿಟ್ಟು ಈ ವಿಡಿಯೋ ಮೂಲಕ ನಾವು ಕೂಡ ಮನವಿಯನ್ನು ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಶಾಸಕರಿಗೆ. ಅವನು ಮಾನಸಿಕವಾಗಿ ಅಸ್ವಸ್ಥನಾಗಿದ್ದರೆ ಕೂಡಲೇ ಅವನನ್ನು ಒಂದು ಹುಚ್ಚಾಸ್ಪತ್ರೆಗೆ ಸೇರಿಸುವಂಥ ವ್ಯವಸ್ಥೆ ಕೂಡ ಆಗಬೇಕು. ಅದೇ ರೀತಿಯಾಗಿ ಇವತ್ತು ಪೊಲೀಸರು ಕೂಡಲೇ ಸ್ವಯಂ ಪ್ರೇರಿತವಾಗಿ ಅವನ ವಿರುದ್ಧ ಒಂದು ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವನನ್ನು ಬಂಧಿಸಿ.